ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸೋಮವಾರದ ದಿನಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ ನೋಡಿ, ಇವತ್ತಿನ ದಿನದ ವಿಶೇಷವಾಗಿ ಕೊಡ್ತಕ್ಕಂಥ ಮಾಹಿತಿ ಕೊನೆಯಲ್ಲಿ ಬಹಳ ವಿಶೇಷವಾಗಿ ಯಾರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಯಾರಿಗೆ ಈ ಅಪಮೃತ್ಯು ದೋಷ ಇರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಈ ಶನಿ ಮಹಾತ್ಮನ ಒಂದು ವಿಚಾರದಲ್ಲಿ ಕಾಟಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ಯಾರ ಜಾತಕದಲ್ಲಿ ಶನಿ ಅಷ್ಟಮ ಸ್ಥಾನದಲ್ಲಿ ಹಾಗೆ ದ್ವಾದಶ ಭಾವದಲ್ಲಿರ್ತಕ್ಕಂಥದ್ದು ಅಥವಾ ಸಾಡೆ ಸಾತಿ ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಕೆಲವೊಂದು ನೋಡ್ತಿದ್ದೇವೆ. ಯಾವ ಒಂದು ವಿಚಾರದಲ್ಲಿ ನಿಧಾನ ಆಗ್ತದೆ, ಕಷ್ಟಗಳಿಗೆ ಕಾರಕವಾಗಿರ್ತಕ್ಕಂಥದ್ದು ಶನಿಗ್ರಹ. ಇದೆಲ್ಲ ನಿವಾರಣೆಗೋಸ್ಕರ, ಆಯುಷು ಅಭಿವೃದ್ಧಿಗೋಸ್ಕರ ವಿಶೇಷವಾಗಿರ್ತಕ್ಕಂಥ ಯಂತ್ರವನ್ನು ನಿಮ್ಮ ಮುಂದೆ ನಾನು ಕೊಡ್ತಿದ್ದೇನೆ. ಆ ಯಂತ್ರವನ್ನ ವೇ ಖಂಡಿತ ಕೊರಳಲ್ಲಿ ಹಾಕೊಳ್ಳೋದ್ರಿಂದ ಆಯುಷ್ ಅಭಿವೃದ್ಧಿ, ಆ ಮಂತ್ರವನ್ನ ಸಾಧ್ಯವಾದಷ್ಟು ನಾನು ಕೊನೆಯ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮಂತ್ರದ ವಿಧಿವಿಧಾನ ಜೊತೆಗೆ ಯಾವ ಒಂದು ದಿನದಲ್ಲಿ ಯಂತ್ರವನ್ನ ಹಾಕೋಬೇಕು, ನಾವು ಖಂಡಿತವಾಗಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಹಾಗೆ ವಿಶೇಷವಾಗಿ ಆ ಬಿಲ್ವಾರ್ಚನೆ ಮಾಡಿರ್ತಕ್ಕಂಥದ್ದು, ವಿಶೇಷವಾಗಿ ಅದಕ್ಕೆ ಮಂತ್ರದ ಶಕ್ತಿಯನ್ನು ತುಂಬಿಕೊಟ್ಟಿರ್ತಕ್ಕಂಥ ಯಂತ್ರದ ಮಹಿಮೆ ಖಂಡಿತವಾಗಿ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಖಂಡಿತ ಕೆಲವೊಂದು ಜನಕ್ಕೆ ನಾನು ಕೊಟ್ಟಿದ್ದೇನೆ, ಒಳ್ಳೆಯ ರಿಸಲ್ಟ್ ಕೂಡ ಇದೆ. ನೋಡೋಣ, ಇವತ್ತಿನ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ರಾಶಿ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಸೋಮವಾರದ ದಿನ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಶುಕ್ಲ ಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕೌಳವ ಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಾ ನಲವತ್ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ ಎರಡು ಗಂಟೆ ಐದು ನಿಮಿಷದಿಂದ ಮೂರು ಗಂಟೆ ನಲವತ್ತೈದು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದಿಂದ ಒಂದು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ಹಾಗೆ ಕಂಟಕ ವೃತ್ತಿಯೋಗ ಇರ್ತಕ್ಕಂಥ ಸಮಯವನ್ನು ನೋಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯ ಫಲವನ್ನು ನೋಡೋಣ. ಮೇಷರಾಶಿಯವ್ರಿಗೆ ನೋಡಿ, ಈ ಎರಡರ ಸ್ಥಾನದಲ್ಲಿ ಸೂರ್ಯ ಸ್ಥಿತವಾಗಿ ಅಸ್ತಂಗತನಾಗಿದ್ದಾನೆ. ಪಂಚಮಾಧಿಪತಿ ಎರಡರ ಭಾವದಲ್ಲಿ ಸ್ವಲ್ಪ ಮಟ್ಟಿಗೆ ಆತಂಕದ ವಾತಾವರಣ, ಮನೆಯ ವಿಚಾರದಲ್ಲಿ ಹಣದ ಖರ್ಚುಗಳು ಬರ್ತಕ್ಕಂಥದ್ದಿರುತ್ತೆ. ಸೋಂಬೇರಿತನದಿಂದ ಇವತ್ತಿಂದ ಅವಕಾಶಗಳಿಂದ ವಂಚಿತವಾಗಿ ಮಾಡ್ಕೊಳ್ತೀರಿ.
ಖಂಡಿತ ಹಣದ ವಿಚಾರ, ಕುಟುಂಬದ ವಿಚಾರದಲ್ಲಿ ಜಾಗರೂಕತೆ ಇರ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಅಷ್ಟೇ ಮುಖ್ಯ. ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತ ಒಳ್ಳೇದಾಗ್ತದೆ. ಹಾಗೆ ವೃಷಭ ರಾಶಿಯವರ ಫಲಾಫಲ ನೋಡೋಣ. ಇದ್ದಕ್ಕಿದ್ದಾಗೆ ಮನೆಯವರೇ ಶತ್ರುಗಳಾಗಿ ಪರಿಣಾಮ ಬೀರ್ತಕ್ಕಂಥದ್ದು ಅಂತ ಹೇಳ್ತೀವಲ್ವಾ, ಇದೇ ಒಂದು ಕಾರಣದಿಂದ. ಈ ಒಂದು ಸಮಸ್ಯೆ ಶತ್ರು ರಾಶಿಯಲ್ಲಿ ಸೂರ್ಯನಿದ್ದಾನೆ, ನಿಮ್ಮ ಅಹಂ ಕೋಪ ಮತ್ತೆ ಮನೆಯವರೊಟ್ಟಿಗೆ ನಿಮ್ಮ ಬಾಂಧವ್ಯ ಸರಿಯಾಗಿಲ್ದಿರತಕ್ಕಂಥ ಸಂದರ್ಭ ನೀವು ಖಂಡಿತವಾಗಿ ಸಮಸ್ಯೆಗೊಳಗಾಗ್ತಕ್ಕಂಥದ್ದಿರುತ್ತೆ. ಅಥವಾ ಜಾಗದ ವಿಚಾರವಾಗಿ ಸ್ವಲ್ಪ ಕಿರಿಕಿರಿ ಬರ್ತಕ್ಕಂಥ ಸನ್ನಿವೇಶಗಳು ಕೂಡ ನಾವು ನೋಡ್ತೇವೆ. ನಿಮ್ಮ ಸೈಟು ಮತ್ತೊಂದು ಯಾವುದೋ ಒಂದು ವಿಚಾರದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ನೀವು ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ನೀವು ಕೂಡ ಶಿವನ ಆರಾಧನೆ, ಹಾಲಿನ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ಇನರ್ಷಿಯಾ ಕಾಡ್ತಕ್ಕಂಥ ದಿನ, ಸ್ವಲ್ಪ ತಮ್ಮ ಮಾತಿನ ಮೇಲೆ ನಿಗಾ ಇಲ್ದಲೇ ಇರ್ತಕ್ಕಂಥದ್ದಿರುತ್ತೆ. ಮಾತು ತಪ್ಪತಕ್ಕಂಥದ್ದು ಅಂತ ಕರಿತೀವಲ್ವಾ, ಇದೇ ಒಂದು ಸಂದರ್ಭಗಳಲ್ಲಿ ಆಗ್ತಕ್ಕಂಥದ್ದಿರುತ್ತೆ. ಯಾರಿಗೋ ಒಂದು ಮಾತು ಕೊಟ್ಟಿರ್ತೀರಿ ಸಾರ್ವಜನಿಕರಿಗೆ, ಅಥವಾ ಯಾರಿಗೋ ಒಂದು ಬಿಸ್ನೆಸ್ ದಾರಿಗೆ ಮಾತು ಕೊಟ್ಟಿರ್ತೀರಿ, ಹಣದ ವಿಚಾರವಾಗೋ ಮತ್ತೊಂದು ವಿಚಾರವಾಗೋ ಕೆಲಸದ ವಿಚಾರವಾಗೋ, ಇದು ಇವತ್ತಿನ ದಿನ ಮುರಿದು ಬೀಳ್ತಕ್ಕಂಥದ್ದಿರುತ್ತೆ ಅಥವಾ ಮಾತು ತಪ್ಪತಕ್ಕಂಥದ್ದು ನಿಮ್ಮಲ್ಲಿ ಬರುತ್ತೆ. ಆ ವಿಚಾರದಲ್ಲಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಹಸುಗಳಿಗೆ ಚಪಾತಿಯನ್ನ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ, ಆ ಥರದ ಒಂದು ಸಮಸ್ಯೆ ನಿಮ್ಮ ಬಳಿಗೆ ಬರ್ದಲೇ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ಲಾಭದ ದಿನ ಅಂತ ನೋಡ್ತೀವಿ. ಲಾಭ ಬರ್ತಕ್ಕಂಥ ದಿನ ಇರುತ್ತೆ. ನಿಮ್ಮ ಕೆಲಸದಲ್ಲಿ ಪ್ರಗತಿ ಸಾಧನೆ ಮಾಡ್ತಕ್ಕಂಥದ್ದು, ಕೆಲಸದಿಂದ ಲಾಭ ಅಂತ ಕೂಡ ನೋಡ್ತೀವಿ. ಹಾಗೆ ಸಿಂಹರಾಶಿಯ ಈ ದಿನದ ಫಲವನ್ನ ನೋಡೋಣ. ಸಿಂಹರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿನವನ್ನ ನಾವು ವೀಕ್ಷಣೆಯನ್ನು ಮಾಡೋದಾದ್ರೆ ಮ್ಯಾಕ್ಸಿಮಮ್ ಸಾರ್ವಜನಿಕ ವಲಯ ಅಥವಾ ನಿಮ್ಮ ಸ್ನೇಹಿತರ ವಲಯದಿಂದ ಪ್ರಶಂಸೆ ಸಿಗ್ತಕ್ಕಂಥದ್ದಿರುತ್ತೆ. ಯಾವುದಾದ್ರೂ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥ ಹಳೆಯ ಕೆಲಸ ಇವತ್ತಿನ ದಿನ ಆ ಒಂದು ಕೆಲಸದಿಂದ ನೀವು ಮಾಡಿರ್ತಕ್ಕಂಥದ್ದು ಚೆನ್ನ ಅಂದರೆ ಅಭಿವೃದ್ಧಿ ಆಯಿತು ಅಂತಕ್ಕಂಥ ಮಾತನ್ನ ಕೇಳ್ತಕ್ಕಂಥದ್ದಿರುತ್ತೆ. ಶತ್ರುಗಳು ಕೂಡ ಮಿತ್ರರಾಗ್ತಕ್ಕಂಥ ಸನ್ನಿವೇಶ ಇವತ್ತಿನ ದಿನ ಬರುತ್ತೆ. ಖಂಡಿತ ಸೂರ್ಯ ದೇವರನ್ನ ಆರಾಧನೆ ಮಾಡಿ, ಓಂ ಭಾಸ್ಕರಾಯ ನಮಃ ಅರ್ಘ್ಯವನ್ನೇ ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ಫಲಾನುಫಲ ನೋಡ್ಕೊಂಬರೋಣ. ದೂರ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಮನೆಯವರೊಟ್ಟಿಗೆ ದೂರ ಪ್ರಯಾಣಗಳು ಬರ್ತಕ್ಕಂಥದ್ದು, ಖರ್ಚುಗಳು ಕೂಡ ಅಷ್ಟೇ ರೀತಿಯಿಂದ ಇರ್ತದೆ. ಖರ್ಚುಗಳ ಮೇಲೆ ನಿಗಾ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಸೈ ನೀವು ಒಂದು ಕೆಲಸ ಮಾಡಿ, ಇವತ್ತಿನ ದಿನ ಮುಂಜಾನೆ ಎದ್ದ ತಕ್ಷಣ ಎಕ್ಕದ ಗಿಡದ ಅಕ್ಕದ ಗಿಡವನ್ನು ಪೂಜೆ ಮಾಡಿ ಬೆಲ್ಲವನ್ನು ಪ್ರಧಾನವಾಗಿ ಪ್ರಸಾದ ರೂಪದಲ್ಲಿ ಇಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಹಾಗೆ ತುಲಾರಾಶಿಯ ಫಲಾಫಲ ನೋಡ್ಕೊಂಬರೋಣ. ಮಾನಸಿಕವಾಗಿ ಅಥವಾ will power ಇದ್ದಕ್ಕಿದ್ದಾಗೆ ಕಡಿಮೆ ಆಗ್ತಕ್ಕಂಥದ್ದು, ಗೊಂದಲ, ಸ್ವಲ್ಪ ಎಲ್ಲರೊಟ್ಟಿಗೆ ಗಲಾಟೆ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ. ನೀವು ಬಿಸ್ನೆಸ್ ಫೀಲ್ಡಲ್ಲಿ ಇದ್ದೀರಾ, ಖಂಡಿತವಾಗಿ ಈ ಒಂದು ವಿಚಾರದಲ್ಲಿ ಎಚ್ಚರಿಕೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗಾಗಲಿ ಸ್ವಲ್ಪ ಎಚ್ಚರಿಕೆ, ಅವಘಡಗಳಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇದಕ್ಕಿದ್ದಾಗೆ ಗಲಾಟೆಗಳಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆ ವಿಚಾರವಾಗಿ ಜಾಗರೂಕತೆ. ನೀವು ಕೂಡ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ನೋಡ್ಕೊಂಬರೋಣ. ವೃಶ್ಚಿಕ ರಾಶಿಯವ್ರಿಗೆ ವ್ಯಾಪಾರದ ವಹಿವಾಟಿನಲ್ಲಿ ಖಂಡಿತ ಸಣ್ಣ ಪುಟ್ಟ ಲಾಭಗಳನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಒಂದಷ್ಟು ಸಾಧಾರಣವಾಗಿರ್ತಕ್ಕಂಥ ಫಲ ಅಂತ ನೋಡಿದ್ವಿ ವೃಶ್ಚಿಕ ರಾಶಿಯವ್ರಿಗೆ. ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ಬಿಡುತ್ತೆ. ಹಾಗೆ ಧನುರಾಶಿಯ ಫಲಾಫಲ ನೋಡ್ಕೊಂಬರೋಣ. ಧನುರಾಶಿಯವ್ರಿಗೆ ಈ ದಿನದ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ. ಆರೋಗ್ಯದ ವಿಚಾರ, ಬಿ ಪಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಅಥವಾ ಸಿಟ್ಟು ಕೋಪದಿಂದ ಅನರ್ಥವನ್ನ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶಾಂತ ರೀತಿಯಿಂದ ವರ್ತನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಕರ ರಾಶಿಯವರ ಫಲಾಫಲ ನೋಡ್ಕೊಂಬರೋಣ. ಮಕರ ರಾಶಿಯವ್ರಿಗೆ ಈ ದಿನವೂ ಸಹಿತವಾಗಿ ಹಣದ ಅಡಚಣೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ಹೊಸ ಬಂಡವಾಳ ನಿಷಿದ್ಧ. ನಿಷಿದ್ಧ ಅಂದರೆ ಖಂಡಿತವಾಗಿ ಯಾವುದೇ ಬಂಡವಾಳವನ್ನು ಹಾಕ್ಬೇಡಿ. ಬಟ್ ಒಂದು ವಿಚಾರ, ಈ ಪ್ರಾಡಕ್ಟ್ ಡೆವಲಪ್ಮೆಂಟು, ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚುವರಿಯಾಗಿ ಕೆಲಸಗಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಅವ್ರಿಗೆಲ್ಲ ಶುಭ ಇರ್ತಕ್ಕಂಥದ್ದಿರುತ್ತೆ. ನೀವು ಸಹಿತವಾಗಿ ಮಾಡ್ತಕ್ಕಂಥದ್ದು ಹಾಲಿನ ಪದಾರ್ಥಗಳನ್ನು ಈ ಬಡ ಮಕ್ಕಳಿಗೆ ಅಥವಾ ಬಡ ಹುಡುಗರಿಗೆ ಹಂಚ್ತಕ್ಕಂಥ ಕೆಲಸ ಮಾಡಿ, ಶುಭ ಕೊಡುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ನೋಡ್ಕೊಂಬರೋಣ. ಕುಂಭರಾಶಿಯವ್ರಿಗೆ ಖಂಡಿತವಾಗಿ ಮನೆಯವರಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ಭೂಮಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತವಾಗಿ ನಿಮ್ಮ ತಂದೆಯ ಹಳೆ ಆ ವಿಚಾರ ಅಂದರೆ ನಿಮ್ಮ ತಂದೆಯ ಆಸ್ತಿಯ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಸಾಧನೆ ಸಾಧಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಸರ್ಕಮ್ಸ್ಟೆನ್ಸಸ್ಸು ಕೆಟ್ಟದಾಗಿ ಪರಿಣಾಮವಾಗಿ ಕಂಡರೂ ಸಹಿತ ಇವತ್ತಿನ ದಿನ ಕೊನೆಯಲ್ಲಿ ಜಯವನ್ನು ಸಾಧನೆ ಮಾಡ್ತೀರಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಮೀನರಾಶಿಯ ಈ ದಿನದ ಫಲವನ್ನು ನಾವು ನೋಡೋಣ. ಮೀನರಾಶಿಯವ್ರಿಗೆ ಖಂಡಿತವಾಗಿ ಇವತ್ತಿನ ದಿನ ನಿಮ್ಮ ಕೆಲಸ ಕಾರ್ಯಗಳು, ಪ್ರಗತಿಗಳು ಸಾಧನೆ ಮಾಡ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಶ್ರಮದಿಂದ ಜಯವನ್ನ ಸಾಧನೆ ಮಾಡ್ತಕ್ಕಂಥದ್ದು ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವೆಷ್ಟು ಶ್ರಮವನ್ನು ಎಕ್ಸ್ಪರ್ ಎಫರ್ಟ್ ಹಾಕ್ತಿರೋ ಖಂಡಿತ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಆದರೂ ಸಹಿತ ಒಂದು ವಿಚಾರ, ನೀವೇನೇ ಕೆಲಸ ಮಾಡಿದ್ರೂ ಶುಭ ಬರುತ್ತೆ. ಆದರೆ ಯಾರಾದರೂ ಒಂದು ಅಲ್ಲಿ ಮಾತು, ಏನಪ್ಪ ಈ ಥರ ಕೆಲಸ ಮಾಡಿದೆ ಅಂತಕ್ಕಂಥ ಮಾತು ಕೇಳಿ ಬಂದೇ ಬರುತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಖಂಡಿತ ಇವತ್ತಿನ ದಿನ ನಿಮ್ಮ ಎಫರ್ಟ್ಗೆ ತಕ್ಕನಾಗಿರ್ತಕ್ಕಂಥ ಒಂದು ಶುಭ ಸಮಾಚಾರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಖಂಡಿತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಡಿ. ವಿಶೇಷ ನಾನು ಕೊಡ್ತಕ್ಕಂಥ ಯಂತ್ರ ಆರೋಗ್ಯದ ಯಂತ್ರ ಅಂತ ಕೂಡ ನೋಡಿದ್ವಿ. ಜೊತೆಗೆ ಈ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಜೊತೆಗೆ ಆಯುಷ್ ಅಭಿವೃದ್ಧಿ ಅಪಟಳ, ಯಾಕೆಂದರೆ ನೋಡಿ ಆಯುಷ್ ಸ್ಥಾನ ಅಂತ ನೋಡಿದ್ವಿ. ಆಯುಷ್ ಸ್ಥಾನದಲ್ಲಿ ಕ್ರೂರ ಗ್ರಹಗಳಿದ್ದಾಗ ಆಯುಷ್ ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ. ಲಗ್ನಾಧಿಪತಿ ಸಹಿತವಾಗಿ ಕ್ರೂರ ಗ್ರಹಗಳ ಸಂಯೋಗ ನೀಚ ಸ್ಥಾನದಲ್ಲಿದ್ದಾಗ ಅವರ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಅದಕ್ಕೆ ವಿಶೇಷವಾಗಿ ನಮ್ಮ ಡಿಸ್ಪ್ಲೇಯಲ್ಲಿ ತೋರಿಸ್ತಕ್ಕಂಥ ಈ ಯಂತ್ರವನ್ನು ಧಾರಣೆ ಮಾಡ್ಕೊಳ್ಳಿ. ಶನಿ ಯಂತ್ರ ಅಥವಾ ತ್ರಯಂಬಕ ಯಂತ್ರ ಅಂತ ಕೂಡ ಒಂದು.
ವಿಶೇಷ ನೋಡಿ, ಮಕರ ರಾಶಿ, ಕುಂಭರಾಶಿ, ಹಾಗೆ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಹಾಗೆ meena ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಜೊತೆಗೆ ಈ dhanu rashi ಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಯಂತ್ರ ಇದು. ಯಂತ್ರವನ್ನು ಧಾರಣೆ ಮಾಡೋದ್ರಿಂದ ಶನಿಯ ಮಹಾತ್ಮದಿಂದ ಬರ್ತಕ್ಕಂಥ ಸಂಕಷ್ಟಗಳು ಖಂಡಿತ ಐವತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ಮಂತ್ರಸಿದ್ಧಿ, ತ್ರಯಂಬಕ ಮಂತ್ರವನ್ನು ಹೇಳ್ಕೊಳ್ಳಿ. ಯಂತ್ರವನ್ನು ಹಾಕೊಂಡಾಗ ಬೆಳಗ್ಗೆ ಇಪ್ಪತ್ತೊಂದು ಬಾರಿ, ಹಾಗೆ ರಾತ್ರಿ ಸಾಯಂಕಾಲ ಇಪ್ಪತ್ತೊಂದು ಬಾರಿ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮ್ಮ ಆಯುಷ್ ಅಭಿವೃದ್ಧಿ, ಕಷ್ಟಗಳಿಂದ ನಿವಾರಣೆ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಇದನ್ನು ನಮ್ ಕೊಂಡ್ಕೋಬೇಕಾದ್ರೆ ನಾನು ಕೆಳಗಡೆ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.